ನಿಖಿತಾ, ಹಾಲಿಟ್ಟಿನಿ ಅಲ್ಲಿ ಫ್ರಿಜ್ಜಲ್ಲಿ.
ಕಾಯ್ಸ್ಕೊಂಡು ಕುಡಿವೆ, ಕಾಯ್ಸ್ಕೊಂಡು ಕುಡಿವೆ ನೀನು?
ಯಾಕಂಗಂತ ಇದ್ದೀ?
ಏ ಇನ್ನೇನು ಅನ್ಬೇಕು ನಿನಗೆ? ಇನ್ನೇನು ಅನ್ಬೇಕು ಹೇಳು? ನೀನು ಎಗಿತಕ್ ಬೆಂಕಿ ಕಾಲ ಜಗಳಾಡಿದ್ನ ನಾನು ಮಾತಾಡ್ತಾ ಇಲ್ಲ, ಮುನ್ಸ್ಕಟ್ಕೊಂಡಿನಿ ಅಂತ ಎಲ್ಲ ಹೇಳ್ಬೇಕಾಗಿತ್ತ ನೀನು ನಮ್ಮ ಅಣ್ಣ ಕುಟೆ? ಯಾಕೆ ಹೇಳ್ದೆ ನೀನು ಒಳ್ಳೆನಾಗಕ್ಕೆ ಅಲ್ವಾ? ನೀನು ಒಳ್ಳೆನಾಗ್ಬೇಕು ನಿನ್ನ ಮಣ್ಣ ಮುಂದ್ಗಡೆ, ನಾನು ಎಲ್ಲರ ಮುಂದ್ಗಡೆ ಕೆಟ್ಟೋಳಾಗಿ ತಲೆ ತಗ್ಗಿಸ್ಬೇಕು, ಆಗ ನಿಂಗೆ ಸಮಾಧಾನ ಅಲ್ವಾ? ಏನು ಬುದ್ಧಿ ಕಲ್ತಿದ್ಯಾ ನೀನು? ಅಪ್ಪ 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 ಭಾಳ ಕ್ರಿಮಿನಲ್ ಇದ್ದೀನಿ ನೀನು ಮಾತ್ರ.
ನೋಡು, ಅವ್ರು ಕೇಳಿದ್ಕಲ್ಲ ನಾನು ಹೇಳಿದ್ದು. ಪಾಪ ನಿಮ್ಮ ಅಣ್ಣವರು ಸಖತ್ ಬೇಜಾರು ಮಾಡ್ಕೊಂಡವ್ರೆ, ಅದರಿಂದ ನಾನು ಹೇಳಿದ್ದು ನಾನು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ.
ಏನು ಹೇಳ್ಬಿಟ್ಟೆ ಬೇಜಾರಾಗದೆ ಅಂದ್ಬಿಟ್ಟು ಇನ್ನೂ ಬೇಜಾರಾಗ್ಲಿ ಅಂದ್ಬಿಟ್ಟು ಹೇಳ್ದ. ಇಲ್ಲ ನೀನು ಒಳ್ಳೆಯವ್ನು ಅನ್ಕೋಬೇಕು, ನಾನು ಕೆಟ್ಟೋಳು ಅನ್ಕೋಬೇಕು, ನಾನು ಕೆಟ್ಟೋಳು ಮಾಡಬೇಕು ಅಂತ ಮಾಡ್ದು. ನಾನು ನೋಡು, ನೀನು ಎಷ್ಟು ಹೇಳಿದ್ರು ಅಷ್ಟೇ, ಈ ಊರಾಗೆಲ್ಲ ಹೇಳಿದ್ರು ಅಷ್ಟೇ, ನಾನು ನಿನ್ನ ನಾನು ಯಾವಾಗ ಬಿಟ್ಟುಟ್ಟೋದೋ ಹಾಂ ಬಸ್ರಿ ಅಂತ ಗೊತ್ತಿದ್ದುವೆ ಅವತ್ತಿಗೆ ಮುಗೀತು ನನಗೂ ನಿನಗೂ ಸಂಬಂಧ ತಿಳ್ಕೊಬಿಡು. ಎಲ್ಲರಿಗೂ ಹಠ ಮಾಡ್ಕೊಂಡು ಕರ್ಕೊಂಬಂದಿರೋದಕ್ಕೆ ಅಲ್ಲಿದ್ರು ಬೆಲೆ ರೇಖೆ ಅಂದ್ಬಿಟ್ಟು ಇಲ್ಲಿ ಬಂದೀವಿ ನೀವು ಹೊರ್ತು ನಿನ್ ಕುಟ್ಟೆ ಸಂಸಾರ ಮಾಡ್ಕೊಂಡು ನಿನ್ ಕುಟ್ಟೆ ಲಲ್ಲೆ ಹೊಡ್ಕೊಂಡು ಇರ್ತೀನಿ ಅಂತವ ಕನ್ಸು ಮನ್ಸಲ್ಲಿ ಅನ್ಕೊಬೇಡ. ಯಾವತ್ತು ನೀನು ನನ್ನ ಬಿಟ್ಟುಟ್ಟೋದೋ ಅವತ್ತಿಗೆ ನೀನು ನನ್ನ ಪಾಲ್ ಸತ್ತೋದೆ. ನಿಜವಾಗ್ಲೂ ಈಗ ನಾನು ವಿದ್ವೆ ವಿದ್ವೆ ಆಗಿ ನಾನು ಗಂಡ ಇದ್ದುವೆ ಗೊತ್ತಾ? ನೀನು ನನ್ನ ಪಾಲ್ಗೆ ಯಾವತ್ತೋ ಸತ್ತೋದೆ. ನೀನು ನಿನ್ನ ನಂಬ್ಕೊಂಡು ಬಂದಿದ್ದಕ್ಕೆ ನೀನು ಕೊಟ್ಟಿದ್ದ ಬಹುಮಾನ ಆಯ್ತಲ್ಲ, ಅದು ನನ್ನ ಲೈಫಲ್ಲಿ ಮರೆಯಂಗಿಲ್ಲ ನಾನು. ಬಾಯಿ ಮುಚ್ಕೊ ಹೋಯ್ತಾರು. ಓಹೋ ಹೇಳ್ಬಿಟ್ರೆ ಎದ್ರಕೊಬಿಡ್ತಾರೆ ಅನ್ಕೊಬಿಟ್ಟ ನಮ್ಮ ಅಣ್ಣಂಗೆ ಹೇಳ್ಬಿಟ್ರೆ.
ಅಲ್ಲಕ್ಕ ನಿಖಿತ, ಯಾಕೆ ನಿಖಿತ, ಯಾಕೆ ಇಲ್ದ ಹೋದ್ರೆ ನೀನೇ ಕಲ್ಪನೆ ಮಾಡ್ಕೊಂಡು ಮಾತಾಡ್ತಿ ಹಿಂಗೆ ಹಿಂಗೆ ಮಾತಾಡ್ತೀಯಲ್ಲ, ನಿನ್ನ ಮಾತು ನಿನಗೆ ಸರಿ ಅನ್ಸದ ಹೇಳು. ಬೇಡಕ್ಕ ನಿಖಿತ, ಹಿಂಗೆಲ್ಲ ಮಾತಾಡಬೇಡ ನೀನು. ನೋಡು, ದೇವರು ನಂಗೆ ಆ ಥರ ಉದ್ದೇಶ ಏನೂ ಇರಲಿಲ್ಲ, ಮಾಮೂಲಿ ಹೇಳಂಗೆ ಹೇಳ್ದೆ ಅಷ್ಟೇ.
ಏ ನೀನು ಮಾಮೂಲಿಗಾರು ಹೇಳು, ಹೆಂಗಾರು ಹೇಳು ಆಯ್ತಾ? ನಿನ್ನ ಹೇಳ್ತೇನೆ ಕೇಳಿಸ್ಕೊ, ಇವತ್ತು ಕೇಳಿಸ್ಕೊ. ನೆನ್ನೆಯಿಂದ ನಾನು ಸೈಲೆಂಟಾಗಿದ್ದೆ, ನನಗೆ ಕೆಣಕಿದ್ದೆ ಯಾರು ನೀನು ತಾನೆ. ಆ ಹೇಳ್ಬೇಕು ಅನ್ನೋದೇನಿತ್ತು, ಚೆನ್ನಾಗಿವೆ ಅಂತ ಹೇಳ್ಬಿಟ್ಟು ಮುಗ್ದೋಯ್ತಿತ್ತಲ್ಲ. ಅದು ಬಿಟ್ಬಿಟ್ಟು ಮಾತಾಡ್ನಿಲ್ಲ. ನಾನು ಹಾಲಲ್ಲಿ ಮನಿಕಂಡೆ, ಅವಳು ರೂಮ ಮನಿಕಂಡ್ಲು, ಇವೆಲ್ಲನೂ ಹೇಳಂತ ಮಾತ್ಕೊಳ್ಳ ಇವು. ಆ ನಿನ್ಗೆ ಮಾನ ಮರ್ವದಿ ಏನಾದ್ರು ಇದ್ದಿದ್ರೆ ನೀನು ಹೇಳ್ತಿದ್ದ ನೀನು ಈ ಥರ ಮಾತ್ಕೊಳ್ಳೋಣೆ. ನಮ್ಮ ಅಣ್ಣ ಕುಟ್ಟಿ ಹೇಳ್ಬೇಕು, ಹೇಳ್ ಬಾವನ್ ಸರಿ ಬಾವನ್ ಕುಟ್ಟಿ ಹೇಳ್ಬೇಕಂತ ಮಾತ್ಕೊಳ್ಳ ಇವು. ನಮ್ಮ ಅಣ್ಣ ಕೈಲಿ ಬುದ್ಧಿ ಹೇಳ್ಸ್ಕೋಬೇಕಾ? ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಯಾಕೆ ಉಗಿಲಿ ಅಂದ್ಬಿಟ್ಟು ಈ ಈ ಪ್ಲ್ಯಾನ್ ನಿಂದು. ನೀನು ಒಳ್ಳೇನಾಗ್ಬಿಡ್ಬೇಕು, ನನ್ನ ಎಲ್ಲ ಉಗಿಬೇಕು ಅಲ್ವಾ? ನೋಡು ಹೇಳ್ತೇನೆ ಇವತ್ತಿಗೆ, ನೀನು ಯಾವುದೇ ಕಾರಣಕ್ಕೂ ನಿನ್ನ ನಾನು ಗಂಡ ಅಂತ ಅನ್ಕೊಳಕಿಲ್ಲ. ಯಾವತ್ತೋ ಸತ್ತೋದೆ ನೀನು ನನ್ನ ಪಾಲ್ಗೆ ಆಯ್ತಾ? ಏನಪ್ಪ ಅಂದರೆ ಎಲ್ಲರೂ ಬಲವಂತ ಮಾಡಿ ಕಳಿಸಿದ್ರಲ್ಲ ಅನ್ಕೊಂಡು ಬಂದಿನಿ ಹೊರ್ತು ನೀನು ಕೂಡ ಸಂಸಾರ ಮಾಡ್ಕೊಂಡು ಇರಬೇಕು ಅನ್ನೋದು ನನ್ನ ಉದ್ದೇಶವೇ ಅಲ್ಲ. ಆ ಥರ ಏನಾದ್ರು ಕನ್ಸು ಕಟ್ಕೊಂಡಿದ್ರೆ ನೀನು ತೆಗ್ದಾಕ್ಬಿಡು ಮನ್ಸಿಂದವ. ಈಗ ಬಂದವನೇ ದೊಡ್ಡ ಬಾರಿಕ್ ನನಗೆ. ಆವತ್ತಿಂದ ಎಲ್ಲಿ ಹೋಗಿದ್ದೆ ನೀನು? ಆ ಬಸ್ರಿ ಅಂತ ಗೊತ್ತಾದ ತಕ್ಷಣವ ಮೂಗಿನ ತಗ್ಸೋದು ನಡಿ ಅಂತ ಕೇಳಿದಾಗ ಆಗೆಲ್ಲಿ ಹೋಗಿದ್ದೆ ನೀನು? ಅವತ್ತೆಲ್ಲಿ ಹೋಗಿತ್ತು ಮನ್ಸತ್ವ, ಅವತ್ತೆಲ್ಲಿ ಹೋಗಿತ್ತು ಪರಿಜ್ಞಾನ ಐತಿತ್ತಿಲ್ವಾ? ನಾನು ಇರ್ತಿ ಇವಳು, ನಾನು ಇರ್ತಿ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಗ್ಯಾರಂಟಿ ಹೇಳು. ಅದು ಬಿಟ್ಬಿಟ್ಟು ಅಷ್ಟೊಂದು ಗ್ವಾಗೇರ್ದು ಕಾಲು ಕಟ್ಟಿದ್ರು ನೀನು ನನ್ನ ಸು ನನ್ನ ಬುಡ್ದಂಗೆ ನೀನು ನಡಿ ಅವಸರ ಮಾಡಿಸ್ಕೊಂಡೆ ನೀನು. ಎಷ್ಟು ವನವಾಸ ತೀನಿ ಅಂತ ಗೊತ್ತಾ ನಾನು? ಒಂದುವರೆ ವರ್ಷದಿಂದವ ಸತ್ತಿ ಬದುಕಿವ್ ನಾನು ನಿಮ್ಮ ಮಗಿನ ಇಷ್ಟ ಮಾಡಬೇಕು ಅಂದರೆ ನಮ್ಮ ಅಮ್ಮ ನಾನು ಎಷ್ಟು ಕಷ್ಟಪಟ್ಟಿವಿ ಗೊತ್ತಾ? ನಮ್ಮಮ್ಮ ಕಂಡವ್ರ ಮನೆ ಕಸ ತೊಡಿತು, ಕಂಡವ್ರ ಮನೆ ಪಾತ್ರೆ ಬೆಳಗ್ತು, ಅಷ್ಟೆಲ್ಲ ವನವಾಸ ಯಾಕತ್ತಿತ್ತು ಹೇಳು? ನನ್ನ ಮಗಿನೂ ನನ್ನ ಕಾಪಾಡಕ್ಕೆ. ನಮ್ಮ ಅಮ್ಮನಿಂದ ನಾನು ಬದುಕೊಂಡಿವ್ನಿ ಹೊರ್ತು ನಿನ್ನಿಂದಲ್ಲ. ಈಗ ಬಂದವನೇ ಇಲ್ಲಿ ಹೇಳಕ್ಕೆ, ನನ್ನ ನೆಮ್ಮದಿ ಹಾಳು ಮಾಡಕ್ಕೆ. ನೀನು ಎಷ್ಟು ಬಡ್ಕೊಂಡ್ರು ಅಷ್ಟೇ, ಎಷ್ಟು ಹಾಡಿದ್ರು ಅಷ್ಟೇ, ನೀನು ನಿನಗೂ ನನಗೂ ಯಾವುದೇ ಥರದಲ್ಲೂ ಸಂಬಂಧ ಇಲ್ಲ.
ನಮ್ಮ ಅಣ್ಣನ ಕೈಲೆಲ್ಲ ನಮ್ಮ ಅಜ್ಜಿ ಕೈಲೆಲ್ಲ ದೇವ್ರು ಇಳ್ದು ಬಂದು ನಾನು ನೀನು ಕೂಡ ಸಂಸಾರ ಮಾಡಕ್ಕೆ ಒಪ್ಕೊಳಕಿಲ್ಲ ನಾನು. ಓಹೋ ಹೇಳಕ್ ಬಂದವನೇ ಇಲ್ಲಿ. ಅಲ್ಲಿ ಮನ್ಸಿದ್ಲು ಇಲ್ಲಿ ಮನ್ಸಿದ್ಲು ಚಾಡಿ ಬುದ್ಧಿ, ನಿನ್ನ ಚಾಡಿ ಬುದ್ಧಿ, ನಿನ್ನ ಲೋಕಲ್ ಬುದ್ಧಿ ಎಲ್ಲಿ ಬಿಡ್ತೀಯ ನೀನು? ನಿನ್ನ ಬುದ್ಧಿ ಎಲ್ಲಿ ಬಿಟ್ಟು ಹೇಳು. ಅಲ್ಲ ಎಷ್ಟೆಲ್ಲ ಎಷ್ಟೆಲ್ಲ ಇದು ಮಾಡ್ದೆ ನಾನು. ಅಯ್ಯೋ ಪ್ರೀತಿಸಿರನ್ ಕೈ ಕೊಡ್ಬಾರ್ದು ಅಂದ್ಬಿಟ್ಟು ಮದುವೆ ಫಿಕ್ಸ್ ಆಗಿದ್ರುವೆ, ಅನುಕೂಲವಾಗಿರತ್ತ ಫಿಕ್ಸ್ ಆಗಿದ್ರುವೆ, ಅಯ್ಯೋ ಹೋಲಿ ಬಿಡು ಪ್ರೀತಿಸ್ಬಿಟ್ಟು ನೀ ಕೈ ಕೊಡ್ಬಾರ್ದು ಅಂತ ಬಂದಿದ್ದಕ್ಕೆ ನೀನು ಕೊಟ್ಟಿದ್ದೇನು ಬಹುಮಾನ ನನಗೆ? ಏನು ಕೊಟ್ಟೆ ಹೇಳು? ಸಾಕು ಕಣಪ್ಪ, ನೀನು ಕೊಟ್ಟಿರೋ ಒಂದೇ ಸತಿ ಕೊಟ್ಟಿರೋ ಬಹುಮಾನವ ಮಡಿಕಳಕ್ಕೆ ಜಾಗಿಲ್ದಂಗೆ ಆಗದೆ. ನೀನು ಪದೇ ಪದೇ ನಿಂತ ಬಹುಮಾನ ಇಸ್ಕೊಳಕ್ ನನಗೆ ಆಯ್ಕಿಲ್ಲ.
ಅಲ್ಲ ನಿಖಿತ, ಯಾಕೆ ನಿಖಿತ ಇಷ್ಟೊಂದು ಇಷ್ಟು ಮಾತಾಡಿಯೇ? ಇಲ್ಲ ಆಗಿದ್ದಾಯ್ತು ಹೋಗಿದ್ದು ಸುಮ್ಕಿರಿ ನೋಡು. ಅದನ್ನೇ ಎತ್ಕೊಂಡು ಕುತ್ಕೊಂಡ್ರೆ ಸಂಸಾರ ಸರಿ ಆಯ್ತದ ಹೇಳ್ತೀರ ನೀನು? ಈಗ ಸುದ್ದಿ ಎತ್ತಬೇಕು ಅನ್ನೋದು ಏನಿದದು ನೀನು? ಹಳೇದ ಬುಟ್ಟಾಕ್ಬಿಟ್ಟು ಈಗ ಒಂದೇನೋ ಹೊಸ್ದಾಗಿರೋದ. ಅಜ್ಜಿಯವರೆಲ್ಲ ಯಾಕೆ ಹೇಳಿದ್ರು ಅವರೆಲ್ಲ ಪಾಪ ಯಾಕೆ ಹೇಳಿದ್ರು? ಇನ್ಮೇಲೆ ಆಗಿದ್ದಾಯ್ತು ಹೋಗಿದ್ದಾಯ್ತು, ಇನ್ಮೇಲೆ ಚೆನ್ನಾಗಿರಿ ನೀವು ಇಬ್ಬರು ಅಂತ ಅಷ್ಟು ಕುಣ್ಸ್ಕೊಂಡು ಒಂದು ಗಂಟೆ ಗಂಟೆ ಮಾತಾಡಿದ್ರಲ್ಲ ನಿಮ್ಮ ಅಜ್ಜಿ ಆ ಅಜ್ಜಿ ಅಲ್ಲವ, ಅವ್ರ ಮಾತು ನೀನು ಬೆಲೆ ಕೊಡ್ತಾ ಇದ್ದೀನಿ, ನೀನು ಬೆಲೆ ಕೊಡ್ತಾ ಇದೀಯ ಹೇಳು. ಈಗ ನಿಮ್ಮ ಅಣ್ಣ ಪಾಪ ಬರೀ ಫೋನ್ ಎತ್ತಿಲ್ದ ಅವತ್ತಿಗೆ ಗಂಟೆ ಬಂದೈತೆ. ಅದನ್ನೆಲ್ಲ ನೀನು ಅರ್ಥ ಮಾಡ್ಕೊಂಡು ತಡು, ನಾನು ನೆಮ್ಮದಿಯಾಗಿರ್ತಾನೆ ಅವರು ನೆಮ್ಮದಿಯಾಗಿರ್ತಾರೆ ಅಂದ್ಕೊಂಡು ನೆಮ್ಮದಿಯಾಗಿರ್ಬೇಕು ನೀನು. ಹಿಂಗೆ ನೀನು ಹಿಂಗೆ ಆಟ ಮಾಡ್ಕೊಂಡು ಹಿಂಗೆ ಕುತ್ಕೊಂಡ್ರೆ ಸರಿಯೇನೆ?
ಅಯ್ಯೋ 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 ಓವರ್ ಆಕ್ಟಿಂಗ್ ಮಾಡ್ಬೇಡ ಕಣಪ್ಪ, ಓವರ್ ಆಕ್ಟಿಂಗ್ ಅಂತೂ ಮಾಡ್ಬೇಡ ನೀನು. ನಿನ್ನ ಕುಟೆ ನೋಡಿ ನೋಡಿ ನನಗೂ ಬೋರ್ ಇರ್ತದಂಗೆ ಆಗದ. ನೀನು ಓವರ್ ಆಕ್ಟಿಂಗ ಸಾಕು, ಸುಮ್ಮನಿರು. ನನಗೆ ನನ್ನ ಜೊತೆ ನೀನು ಮಾತಾಡೋಕೆ ಬರಬೇಡ ನೀನು. ಹೇಳ್ತೀನಿ ಕೇಳ್ಕೊ, ಸುಮ್ಮನೆ ನಾನು ಜಾಸ್ತಿ ಕೋಪ ಗೀಪ ಬರ್ಸ್ಬೇಡ ನೀನು. ಏನಾರ ನನ್ನ ಬಲವಂತದಿಂದ ನೀನು ಮುಟ್ಟಕೋ ಇಲ್ಲ ಮಾತಾಡ್ಸಕೋ ನೀನು ಬಂದರೆ ನನ್ನ ಹೆಣ ಅವತ್ತೇ ಬಿದ್ದೋಯ್ತು ಅನ್ಕೊಬಿಡು. ಹೇಳ್ತೀನಿ ಕೇಳ್ಕೊ, ನಾನು ನಿಜವಾಗ್ಲೂ ನನ್ನ ಮಗಿಗೂ ಏನಾರು ಮಾಡಿಬಿಟ್ಟು ನಾನು ಏನಾರು ಮಾಡ್ಕೊ ಸತ್ತೋಗ್ಬಿಡ್ತೀನಿ. ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇದ್ರೆ ಸರಿ ನೀನು. ಅತಿಯಾಗಿ ನೀನು ನನ್ನ ಕುಟ್ಟು ಹಚ್ಕೊಳ್ಳೋದು ಬೇಡ, ನಿನ್ನ ಕುಟ್ಟು ಮಾತಾಡೋದೇ ಬೇಡ ನೀನು, ಆಯ್ತಾ? ಏನೋ ಹಣೆ ಬರ ಕೆಟ್ಟಿರೋದಕ್ಕೆ ಬಂದೀವ್ನಿ. ನಮ್ಮ ಮನೆ ಒಂಚೂರು ಸಪೋರ್ಟಿವಾಗಿ ನಿಂತಿದ್ರೆ ನನಗೆ ನಾನು ಯಾವುದೇ ಕಾರಣಕ್ಕೂ ಬತ್ತಿದ್ದಿಲ್ಲ. ನಿನ್ನ ಯಾವತ್ತೂ ನನ್ನ ಮನಸ್ಸಿಂದ ತೆಗ್ದಾಕಿದೆ ನಾನು. ನಿನ್ ಕುಟ್ಟು ಬಾಳ್ಬೇಕು ಅನ್ನೋ ಇಷ್ಟೊಂದು ನನಗೆ ಇತ್ತಿತ್ತಿಲ್ಲ. ಏನೋ ನಮ್ಮ ಮನೆಯವರು ಬಲವಂತ ಮಾಡಿ ಅವ್ರಿಗೆ ಭಾರ ಆಗ್ಬೇಡ್ದಲ್ಲ, ಅವ್ರು ಸಾಗಾಕುದ್ರ ಅಂದ್ಬಿಟ್ಟು ನಾನು ಬಂದಿರೋದು ಅಷ್ಟೇ. ಅಷ್ಟು ಬಿಟ್ರೆ ಇನ್ಯಾವ ಉದ್ದೇಶ ನನಗಿಲ್ಲ. ನಿನ್ ಕೂಡ ಚೆನ್ನಾಗಿರ್ಬೇಕು, ನಿನ್ ಕೂಡ ಬಾಳ್ಬೇಕು, ಬದುಕಬೇಕು ಅನ್ನೋ ಆಸೆಗಳು ಯಾವತ್ತೂ ಸತ್ತೋದು. ನಿನ್ನ ಸವಾಸಕ್ಕೆ ಬರ್ಬೇಡ ಕಣಪ್ಪ ನೀನು, ನನ್ನ ಸವಾಸಕ್ಕೆ ಬರ್ಬೇಡ ನೀನು. ಅದ್ರ ಮೇಲೆ ಮಿಕ್ ಮೀರಿ ಗಿಕ್ ಮೀರಿ ನೀನು ನಿನ್ನ ಸವಾಸಕ್ಕೆ ಬರ್ತೀನಿ ಅನ್ಕೊ ಬಾ, ನಾನು ಹೆಣ ಬಿದ್ದೋಗೋದು ನೀನು ನೋಡ್ಬೋದು, ಸರಿಯಾ? ನಂದೇ ನಂದು ಮಾತ್ರ ಅಲ್ಲ, ಎಸ್ ಮಗಿನೂ ನಿನ್ನಿಂದ ಸಾಯ್ಬೇಕಾಯ್ತದ ಅಷ್ಟೇ. ಹೇಳ್ತೇವ್ ನೀ, ನಾನು ಸುದ್ಗಿದ್ದಿ ಬಂದ್ಗಿದ್ದೀಯ ನೀನು. ನಿನ್ನ ಕೆಲಸ ಎಷ್ಟಿರೋದು ಅಷ್ಟು ನೋಡ್ಕೊಳಕ್ ಕಲಿ ನೀನು. ಬಂದ್ಬಿಟ್ಟಾಳೆ ಹೆಂಗೋ ಇನ್ಮೇಲೆ ಚೆನ್ನಾಯ್ತಾಳೆ ಅನ್ನೋದು ಕನ್ಸಲ್ಲೂ ಕಾಣ್ಬೇಡ ನೀನು.
ಸರಿ ಬಿಡು ಆಯಿತು ನೋಡು, ನೀನು ನಾನು ಕೊಟ್ಟು ಮಾತಾಡಿದ್ರು ಸಿಕ್ಕಿಲ್ಲ. ಮಗಿಗೆ ಏನು ಮಾಡಬೇಡ, ನೀನು ಏನು ಮಾಡ್ಕೋಬೇಡ, ನೀವಿಬ್ಬರು ಚೆನ್ನಾಗಿರಿ. ಹೌದು ನಾನು ತಪ್ಪು ಮಾಡೀನಿ ಇಲ್ಲ ಅಂತ ನಾನು ಯಾವತ್ತೂ ಹೇಳಕ್ಕಿಲ್ಲ. ನಾನು ನಿನಗೆ ಕೊಡ್ಬಾರ್ದು ನೋವು ಕೊಟ್ಟೆ, ಇವತ್ತು ಅದಕ್ಕೆ ಹತ್ತು ಪಟ್ಟು ಜಾಸ್ತಿ ನೋವು ಅನುಭವಿಸ್ತಿರೋ ನಾನೇ, ಅದನ್ನ ನೀನು ಅರ್ಥ ಮಾಡ್ಕೊಳಕ್ಕಿಲ್ಲ ಬಿಡು.
ಯಾವನ್ನು ನಾನು ಅರ್ಥ ಮಾಡ್ಕೊಳಕಿಲ್ಲ. ಯಾವನ್ ಕಟ್ಕೊಂಡು ನನಗೇನು, ಯಾವನ್ ಕಟ್ಕೊಂಡು ನನಗೇನು ಹೇಳು? ನನಗೆ ಯಾರ ಮೇಲೂ ನಂಬಿಕೆ ಇಲ್ಲ, ನಾನು ಯಾವನ್ನು ನಂಬ್ಕೊಳಕಿಲ್ಲ, ಆಯ್ತಾ? ಸುಮ್ಮನೆ ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರು ನೀನು. ಹತ್ತಿ ಆಗಂತೂ ಬರ್ಬೇಡ ಕಣಪ್ಪ ನೀನು. ಹೇಳ್ತೇವ್ ಈಗ, ಸುಮ್ಮನೆ ಪಾಪ ಹತ್ತಿಸ್ಬೇಡ ನನ್ನ.
ಸರಿ ಬಿಡು ಆಯಿತು ಬಿಡು ಆಯಿತು, ನಿನ್ನ ಇಷ್ಟ, ನಿನ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋ, ನಾನು ಏನು ಮಾಡೋಕ್ಕಿಲ್ಲ. ಇಲ್ಲಿ ಗಂಟ್ಲುವೆ ಇವತ್ತೆಲ್ಲ ನಾಳೆ ಬದಲೈತಿ ಬದಲೈತಿ ಅನ್ಕೊಂಡು ನೋಡಿದೆ, ನಿನ್ನ ಇಷ್ಟ ಬಿಡು ಆಯಿತು. ನೋಡು ನೀನು ನನ್ನ ಕೊಟ್ಟು ಮಾತಾಡಿದ್ರು ಸಿಕ್ಕಿಲ್ಲ, ನಿನ್ನ ನನ್ನ ಕೊಟ್ಟರು ಏನು ಬ್ಯಾಡವೇ ಬೇಡ. ನಿನ್ನ ನನ್ನ ಸುಮ್ಮನೆ ಒಂದು ಮನೆ ಒಂದು ಮೂಲೆಯಲ್ಲಿ ಇರ್ತೀನಿ, ಮಗಿನ ಸಾಕೊಂಡು ನೀನು ನೆಮ್ಮದಿಯಾಗಿರು. ನಿನ್ಗೆ ಏನು ಬೇಕು ಕೇಳು, ಸಂಕೋಚ ಇಲ್ದನೆಯ ತಂದು ಕೊಡ್ತೀನಿ. ಅಚ್ಚುಕಟ್ಟಾಗಿ ಮಗಿಗೆ ಊಟ ಮಾಡಿಸ್ಕೊಂಡು ನೀನು ಊಟ ಮಾಡ್ಕೊಂಡು ನೆಮ್ಮದಿಯಾಗಿರು. ಹೌದು, ನಾನು ತಪ್ಪು ಮಾಡಿರೋದಕ್ಕೆ ಇವತ್ತು ನಾನು ಸಿಕ್ಸ್ ಅನುಭವಿಸ್ತೇವೆ, ಅನುಭವಿಸೋದ ಬಿಡು ಮುಂದಕ್ಕೂ. ನೀನು ಈಗ ಬದಲಾಯ್ಕಿರ ಅಂದಮೇಲೆ ಇನ್ನೇ ಇನ್ನೇನು ಮಾಡಂಗಿಲ್ಲ ಅದು. ಇಷ್ಟೆಲ್ಲ ಹೇಳಿದ್ರು ಅವರೆಲ್ಲ ಕೂತ್ಕೊಂಡು ಯಾಕೆ ಹೇಳಿದ್ರು? ಜೀವನ ಚೆನ್ನಾಗಿರಲಿ ನಿಮ್ಮದು ಅಂತ ತಾನೇ ನಮ್ಮಿಬ್ಬರು ಕುಣಿಸ್ಬಿಟ್ಟು ಹೇಳಿದ್ದು. ಚೆನ್ನಾಗಿ ನೋಡ್ಕೊಳ್ಳಿ ಜೀವನವ, ಚೆನ್ನಾಗಿರಿ, ಮಗಿಗೋಸ್ಕರ ನೀವು ಬದಲಾಗಿ ಅಂತ. ನೀನು ಈ ಥರ ಆಟ ಮಾಡಿದ್ರೆ ಮಗಿನ ಬರೀ ಭವಿಷ್ಯ ಏನಾದ್ರು ಹೇಳು. ನೀನು ಹಿಂಗೆ ಆಟ ಮಾಡ್ಕೊಂಡು ಕೂತ್ಕೊಳ್ಳೋದು, ಹ್ಮ್, ಏನಾದ್ರು ಮಾಡ್ಕವ, ಹೇಳಿದ್ರೆ ಅರ್ಥ ಮಾಡ್ಕೊಳಕ್ಕಿಲ್ಲ ನೀನು.
ನಾನು ಯಾವನ್ ಮಾತನ್ನು ಕೇಳೋಲ್ಲ ನಾನು. ನಿನ್ನ ಉಪದೇಶನೂ ಬೇಕಾಗಿಲ್ಲ. ನೀನು ಸಾಚವಾಗಿರೋ ಸಾಕು, ನಿನ್ನಿಂದ ನಾನು ಅನುಭವಿಸಿರೋದು ಸಾಕು. ಸುಮ್ಮನೆ ಹೊಂಟೋಗಿಲ್ಲ ನೀನು. ನನ್ ಕೋಪ ಹತ್ತಿಸ್ಬೇಡ ನನಗೆ. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದ್ಸತಿ ಅರ್ಥ ಆಯ್ತು ನಿನಗೆ. ಓ ಒಳ್ಳೆ ಪದೇ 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 ಹುಚ್ಚು ಬರ್ಸ್ತಾ ಇದೀಯ ನೀನು. ನಾನು ಹೋಯ್ತೀನಿ ಎದ್ದಿ, ಹೆಂಗೆ ಹೋಯ್ತೀನಿ ಗೊತ್ತಾ ನಾನು? ನಾನು ಸುದ್ಗಿದ್ದಿಗೆ ಬಂದ್ರೆ ನೀನು ಓ ಬಂದಾನೆ ಇಲ್ಲಿ ಯಾವ ಥರ ಆಡಕ್ಕೆ? ನಿನ್ನ ನಿನ್ನ ನಾಟಕಗಳು ಯಾರಿಗೂ ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ಯೇನೋ? ನಿನ್ನ ನಾಟಕ ಆಡಿದ್ರೆ ಇಲ್ಲಿ ಯಾರು ಮರಳಾಗಾರಿದ್ದಾರು? ಯಾರಿದ್ದಾರೆ ಮರಳಾಗಾರು? ನಾನು ಸಾವಾಸಕ್ಕೆ ಬರ್ಬೇಡ ನೀನು. ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ ನೀನ. ಎಲ್ಲಾನು ಬಿಟ್ಬಿಟ್ಟು ನಿನ್ನ ನಂಬ್ಕೊ ಬಂದಿದ್ಕೆ ನಿನ್ನಿಂದ ಸಿಕ್ಕಿರೋ ಬಹುಮಾನ ಸಾಕನಪ್ಪ ನನಗೆ. ನನಗೆ ಅಷ್ಟೇ ಸಾಕು.
ಸರಿ ಬಿಡು, ಆಯಿತು, ತಪ್ಪಾಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.